1997ನೇ ವರ್ಷದಿಂದ ಸವದತ್ತಿ ತಾಲೂಕಿನ ಕರಿಕಟ್ಟಿ ಗ್ರಾಮದಲ್ಲಿ ಸರ್ವಧರ್ಮದ ಸಂಕೇತವಾದ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆ ನಿರಂತರ ನಡೆಯುತ್ತಾ ಬಂದಿದೆ. ಶ್ರದ್ಧಾ ಭಕ್ತಿ ಸಂಕೇತವೇ ಈ ಸ್ವಾಮಿಗೆ ಕರಿಕಟ್ಟಿ ಗ್ರಾಮದ ಸರ್ವ ಜನರ ಸಹಕಾರದಿಂದ ಸ್ವತಃ ಸನ್ನಿಧಾನ ಮತ್ತು ಗುಡಿ ಇದೆ. ಈ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 4-1-2025ರಂದು ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮತ್ತು ಅನ್ನ ಸಂತರ್ಪಣೆ ಜರುಗಿತು. ಸರ್ವ ಜನರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಗುರುಸ್ವಾಮಿಗಳಾಗಿ ಶ್ರೀ ಪ್ರಕಾಶ್ ಗುರುಸ್ವಾಮಿ ಮತ್ತು ಪುಂಡಲಿಕ ಗುರುಸ್ವಾಮಿ ನೇತೃತ್ವ ವಹಿಸಿದರು. ಜಗನ್ನಾಥ ಕರಣ್ಣನವರ್ ಗುರುಗಳು ನಮ್ಮ ವಾಹಿನಿಯೊಂದಿಗೆ ಎಲ್ಲ ಭಕ್ತವೃಂದವನ್ನ ಉದ್ದೇಶಿಸಿ ಮಾತನಾಡಿದರು. ಎಲ್ಲರೂ 48 ದಿನ ವ್ರತ ಆಚರಿಸಿದ ಫಲವಾಗಿ ಎಲ್ಲರೂ ಕೂಡ ಅದರಂತೆ ನಡೆದುಕೊಳ್ಳಬೇಕು ಮತ್ತು ನಂಬಿದ ದೇವರು ನಮ್ಮನ್ನೆಂದಿಗೂ ಕಾಪಾಡುತ್ತಾನೆ ಎಂದು ತಿಳಿಸಿ ಹೇಳಿದರು.
ಗಣೇಶನನ್ನು ಧರಿಸಿರುವೆ ಶಂಕರ, ಕಡೆಯಲ್ಲಿ ಪಾರ್ವತಿಯನ್ನು ಧರಿಸಿರುವೆ ಶಂಕರ, ಕಡೆಯಲ್ಲಿ ಗಣೇಶನನ್ನು ಧರಿಸಿರುವೆ ಶಂಕರ, ಕಡೆಯಲ್ಲಿ ಪಾರ್ವತಿಯನ್ನು ಧರಿಸಿರುವೆ ಶಂಕರ. ಶಂಕರನೇ ಶಶಿಧರನೇ ಓಂ ಶಿವಾಯ ಶಂಕರ.
ಹರಿಹರ ಸುತನೇ, ಅಂಬಾ ಸುತನೇ, ಅಭಿಷೇಕ ಪ್ರಿಯನೇ, ಅನಾಥ ರಕ್ಷಕನೇ,
ಮಾತನಾಡು ಹೋಗಿಯೇ ಮಾತನಾಡು. ಮಾತನಾಡಯ್ಯಪ್ಪ ಮಾತನಾಡು, ವೀರಭದ್ರನ ಜ್ಞಾನ. ಸ್ವಾಮಿ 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 ಪಾಂಡುರಂಗನ ಜ್ಞಾನ. ಸ್ವಾಮಿ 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 ಸ್ವಾಮಿಯ ವಲ್ಲಭನ. ಸ್ವಾಮಿ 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 ಸ್ವಾಮಿಯ ಇರುಗುಂಜುವಗಾದನ ಗಣಪಣ್ಣನ ಜ್ಞಾನ.
ಇರುಗುಂಜುವಗಾದನ ಗಣಪಣ್ಣನ ಜ್ಞಾನ.
ಇರುಗುಂಜುವಗಾದನ ಗಣಪಣ್ಣನ ಜ್ಞಾನ.
ಇರುಗುಂಜುವಗಾದನ ಗಣಪಣ್ಣನ.
ಸ್ವಾಮಿ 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 ಸ್ವಾಮಿಯ ವಲ್ಲಭನ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಅಯ್ಯಪ್ಪ ನನಗಪ್ಪ, ಬೆಳಕು ನನಗಪ್ಪ, ಭಕ್ತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಭಕ್ತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯ ಶರಣಂ ಅಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಸಜ್ಜನ ಸಮಾಜ ಬಂಧುಗಳೇ, ಶ್ರದ್ಧೆಯ ತಾಯಿ ತಂಗಿಯರೇ, ಇವತ್ತು ಹಾಯ್ ಶಿವ ಅನ್ನುವಂತ ಮೀಡಿಯಾದವರು ನಮ್ಮ ಊರಿಗೆ ಬಂದಿದಾರ. ಮೊದಲೇದಾಗಿ ನಮ್ಮೆಲ್ಲ ಅಯ್ಯಪ್ಪ ಸ್ವಾಮಿಯ ಭಕ್ತರ ಪರವಾಗಿ ಹಾಗೂ ಈ ಊರಿನ ಸಮಸ್ತ ಎಲ್ಲ ತಾಯಂದಿರ ಪರವಾಗಿ, ಗುರು ಹಿರಿಯರ ಪರವಾಗಿ ಹೃದಯಪೂರ್ವಕವಾಗಿ ತಮಗ ಸ್ವಾಗತವನ್ನ ಕೋರ್ತೀನಿ. ಹಾಗೆ ಮುಖ್ಯವಾಗಿ ಹೇಳಬೇಕಂದ್ರ ನಮ್ಮ ಊರಿನ ಪರಂಪರೆ ತ್ಯಾಗ, ಬಲಿದಾನ ಮತ್ತು ದಾನಕ್ಕೆ ಹೆಸರುವಾಸಿ ಆದಂತದ್ದು. ಸುಮಾರು 1997ರಿಂದ ಅಯ್ಯಪ್ಪ ಸ್ವಾಮಿ ಪೂಜೆ ಇಲ್ಲಿ ನಡೀತಾ ಇದೆ. ಎಷ್ಟು ಅದ್ದೂರಿಯಾಗಿ ನಡೀತೈತಿ ಅಂತ ಅಂದ್ರ, ಎಲ್ಲಾ ಜನ ಜಾತಿ ಭೇದ ಧರ್ಮ ಅಂತ ಹೊಡೆದಾಡುವಂತ ಇವತ್ತಿನ ಕಾಲದೊಳಗ ಸರ್ವ ಧರ್ಮೀಯರು ಸಮಾನವಾಗಿ ಇದನ್ನೆಲ್ಲಿ ಸ್ವೀಕಾರ ಮಾಡಿದಾರ. ಸ್ವೀಕಾರ ಮಾಡಿ ಅಷ್ಟೇ ಅಲ್ಲ, ಅನ್ನದಾನ, ಚಂಚನ ಅನ್ನದಾನ ಇರ್ತೈತಿ, ಪೂಜೆ ಇರ್ತೈತಿ. ಈ ಪೂಜೆಯ ಜೊತೆ ಜೊತೆಗೆ ಸಂಸ್ಕೃತಿ ಮತ್ತು ಈ ದೇಶದ ಮಣ್ಣಿನ ಗುಣಗಳನ್ನ ಬೆಳೆಸುವಂತ ಆಶೋತ್ತರಗಳಿರ್ತೈತಿ, ಭಕ್ತಿ ಗೀತೆಗೆ ಇರ್ತಾವ, ಹಾಡ್ತಾರ, ಹೂವಿನಿಂದ ಮಂಟಪ ಕಟ್ತಾರ. ಇಲ್ಲಿ ವಿಶೇಷ ಅಯ್ಯಪ್ಪ ಸ್ವಾಮಿಗೆ ಅಂದ್ರ ಬಾಳಿ ದಿಂಡಿನ ಮಂಟಪ ಅತ್ಯಂತ ಅಚ್ಚುಕಟ್ಟಾಗಿ ಮಾಡ್ತಾರ. ಇದು ಎಲ್ಲ ಯಾಕೆ ಇರ್ತೈತಿ ಅಂತೇಳಿ ಅಂದ್ರ, ಈಗ ಈ ಒಂದು ಸಂದರ್ಭದೊಳಗ ಮನುಷ್ಯ 48 ದಿನ ವ್ರತಗಳನ್ನ ಮಾಡಿ, ಆ 48 ದಿನಗಳಲ್ಲಿ ಯಾವುದೇ ವ್ರತ ಇರಬಹುದು, 48 ದಿನಗಳ ಆ ವ್ರತ ಮಾಡಿದ್ರ ಈ ಇಷ್ಟಾರ್ಥಗಳನ್ನ ಪಡೆದುಕೊಳ್ಳೋದಕ್ಕ ಒಂದು ಮಾರ್ಗ ಆ ವ್ಯಕ್ತಿಗೆ ಸಿಗ್ತೈತಿ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದಕ್ಕ ಆ ನಿಟ್ಟಿನೊಳಗ ನಮ್ಮೂರಿನ ಅಯ್ಯಪ್ಪ ಸ್ವಾಮಿ ಸದ್ಭಕ್ತರು ಮತ್ತು ಎಲ್ಲಕ್ಕಿಂತ ಹೆಚ್ಚಂತೇಳಿ ಅಂದ್ರ ಎಲ್ಲವನ್ನ ಮೀರಿದಂತ ನಮ್ಮ ಊರಿನೊಳಗೆ ಕೆಲವರು ಗಣ್ಯಾತಿ ಗಣ್ಯ ಹಿರಿಯರದಾರ. ಅವರೆಲ್ಲರ ಹಿರಿಯರ ಆಶೀರ್ವಾದ ಮತ್ತು ಬಹಳಷ್ಟು ದೊಡ್ಡ ದೊಡ್ಡ ತಾಯಂದಿರ ಆಶೀರ್ವಾದ ಮತ್ತು ಎಲ್ಲ ದೇವತೆಗಳ ಆಶೀರ್ವಾದದ ಫಲವಾಗಿ ನಮ್ಮ ಊರಿನ ಸದ್ಭಕ್ತ ಅಯ್ಯಪ್ಪ ಮಂಡಳಿಯವರು ಸುಮಾರು 27 ವರ್ಷದಿಂದ ನಿರಂತರವಾಗಿ ಶಬರಿಮಲೆಗೆ ಹೋಗಿ ಬರ್ತಾರ. ಅವರೆಲ್ಲರ ಆಶೀರ್ವಾದ ಹೆಜ್ಜೆ ಹೆಜ್ಜೆಗೂ ಕಾಪಾಡಿ ಅಯ್ಯಪ್ಪ ಸ್ವಾಮಿ ನಮ್ಮ ಊರಿನ ಮಳಿ ಬೆಳಿ ಬೆಲ್ಲವನ್ನ ಅತ್ಯಂತ ಉತ್ಸುಕತೆಯಿಂದ ಇಟ್ಟಿದ್ದಾನ. ಇದು ನೀರಾವರಿ ಪ್ರದೇಶ ಅಲ್ಲದೆ ಇದ್ರೂ ಕೂಡ ಆ ಭಾಗದ ಜನ ಎಷ್ಟು ಅದ್ದೂರಿಯಾಗಿ ಮಾಡ್ತಾರಲ್ಲ, ಅದಕ್ಕಿಂತ ಹೆಚ್ಚಿನ ಅದ್ದೂರಿಯಾಗಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಎಲ್ಲಾ ಭಕ್ತ ಮಂಡಳಿ ಇದ್ದಂತದ್ದು ಮುಖ್ಯವಾಗಿ ಪ್ರಕಾಶ್ ಗುರುಸ್ವಾಮಿ ಹಾಗೂ ಪುಂಡ್ಲಿಕ್ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಇಲ್ಲಿ ನಡ್ಕೊಂಡು ಹೋಗ್ತೈತಿ. ಮತ್ತ ಇದು ನಿರಂತರವಾಗಿ ನಡೀತಾನ ಹೋಗ್ಲಿ, ಇದು ಹೆಚ್ಚು ಹೆಚ್ಚಾಗಲಿ ಅಂತ ತಿಳ್ಕೊಂಡು ನಮ್ಮ ಊರಿನ ಪರವಾಗಿ ನಾನು ಮಾತಾಡೋಕೆ ಸೇರ್ತೇನೆ. ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ.
ಸ್ವಾಮಿ ಶರಣಮಯ್ಯಪ್ಪ. ಇಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ನಡೆದಂತ ಕಥೆ ಹೇಳುದಂದ್ರೆ, ನಮ್ಮ ಅಯ್ಯಪ್ಪ ಸ್ವಾಮಿ ನಾನು ಮಾತಾಡೋದಿ ಅವಕಾಶ ಕೊಟ್ಟವರಿಗೆ ಧನ್ಯವಾದಗಳು. ಇಲ್ಲಿ ನಮ್ಮ ಗುರುಸ್ವಾಮಿಗಳಾದಂತ 27, 31 ವರ್ಷ ಕೂಡ ಗುರುಸ್ವಾಮಿಗಳು ಅದಾರು. ಅವರು ಕೂಡ ನಮಗೆ ಇದನ್ನ ದಾರಿ ತೋರಿಸ್ಕೊಟ್ಟವರಿಗೆ ಅವ್ರು ತುಂಬಾ ಹೃದಯದಿಂದ ಅವ್ರ ಪಾದಕ್ಕೆ ವಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ, ನಮಗೆ ಇದು ಏನು ಗೊತ್ತಿರಕ್ಕಿಲ್ಲ. ಫಸ್ಟ್ ಈ ಅಯ್ಯಪ್ಪ ಸ್ವಾಮಿ ಏನ್ ಅನ್ನೋದು ಗೊತ್ತಿರಕ್ಕಿಲ್ಲ. ಈ ಅಯ್ಯಪ್ಪ ಸ್ವಾಮಿ ಏನ್ ಅನ್ನೋದು ನಮ್ಗೆ ಅನುಭವಿಸೈತಿ. ಆದ್ರೂ ಕೂಡ ಈಗ ಏನು ಗುರುಸ್ವಾಮಿಗಳು ನಮ್ಮ ಕರಿಕಟ್ಟಿ ಗ್ರಾಮದಾಗ, ನಮ್ಮ ಕರಿಕಟ್ಟಿ ಗ್ರಾಮದಲ್ಲಿ ಯಾರ ಗುರುಸ್ವಾಮಿಗಳು ಅದಾರೋ ಅವರಿಂದ ನಡ್ಕೊಂಡು ಚಂದಾಗಿ ನಮ್ಮ ಇದ ಗ್ರೂಪ್ ಎಲ್ಲಾ ಸ್ವಾಮಿಗಳು ಒಂದಾಗಿ ಚೆನ್ನಾಗಿ ನಡ್ಕೊಂಡ ಮುಂದಿನ ಸಲ ಇದಕ್ಕಿಂತ ಹೆಚ್ಚಿಂದ ನಮ್ಮ ಅಯ್ಯಪ್ಪ ಸ್ವಾಮಿ ಮಹಾಪೂಜೆಯನ್ನು ಆಗ್ಬೇಕಂತ ನನ್ನ ಆಸೆ. ಇನ್ನೊಂದು ಏನಂತಂದ್ರೆ, ನಮ್ಮ ಊರಿಗೆ ಎಲ್ಲಾ ಗುರುಸ್ವಾಮಿಗಳು ಈಗ ಏನದಲ್ಲ, ಇವ್ರ ನೇತೃತ್ವದಲ್ಲಿ ಎಲ್ಲಾ ನಮ್ಮ ಕನ್ಯಾ ಸ್ವಾಮಿಗಳು, ಗಂಟಿ ಸ್ವಾಮಿಗಳು, ಕಂಚ ಸ್ವಾಮಿಗಳು, ಬಿಲ್ ಬಾಣ ಸ್ವಾಮಿಗಳು ಎಲ್ಲಾ ಕೂಡ ಎಲ್ಲಾರು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು. ಇದಕ್ಕೆ ನಮ್ಮ ಈಗ ಚಿಲ್ಕೋಟಿ ನಮ್ಮ ಸ್ವಾಮಿಗಳು ಹೇಳಿದ್ರು. ಅವ್ರು ಹೇಳಿದಕ್ಕೆ ನಮಗ ಒಂದ್ ನಮನಿ, ಅವ್ರು ಹೇಳಿದಕ್ಕೂ ಒಂದು ಕೂಡ ನನಗ ಒಂದ್ ನಮನಿ ದುಃಖ ಬರುವಂತ ಶಕ್ತಿ ಅಂತ ಅಂತ ನನಗೆ ಎದೆ ಒಳಗೆ ಬಂದಿದೈತೆ. ಅವ್ರು ಮಾಡಿದ ಕತಿ ಹೇಳಿದಕ್ಕೆ ನನಗ ಬಹಳ ಅವಾತ ಆಗೈತೆ ನನಗೆ. ಆದ್ರೂ ಕೂಡ ಅವರಿಗೆ ನಡೆಸಿಕೊಟ್ಟಂತ ಅವರಿಗೆ ನಮ್ಗೆ ಅವ್ರ ಪಾದಕ ವಂದನವನ್ನು ಸಲ್ಲಿಸ್ತೇನೆ.
ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ.